ಸರ್, ಯೋಗೇಶ್ವರ್ ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ದೇವೇಗೌಡರು ಇಷ್ಟು ವರ್ಷ ರಾಜಕೀಯ ಮಾಡಿ ಸಾಕು, ನಿವೃತ್ತಿ ತಗೊಳ್ಳಿ, ಇನ್ನೂ ಸಹ ಮಕ್ಕಳು ಮೊಮ್ಮಕ್ಕಳು ಅವ್ರ ಮಕ್ಕಳು ಅಂತ ಹೇಳ್ಬಿಟ್ಟು ನೀವು ಜನರ ದಿಕ್ಕು ತಪ್ಪಿಸ್ಬೇಡಿ ಅಂತ ಹೇಳ್ತಾರೆ. ತಾವೇನು ಹೇಳ್ತೀರಿ ಸರ್?
ನಾನು ದೇವೇಗೌಡರನ್ನು ನಿವೃತ್ತರಾಗ್ರಿ ಅಂತ ಹೇಳೋದೇ ಇಲ್ಲ.
ಹ್ಮ್ ಹ್ಮ್
ಇರಿ, ನಿಮ್ಮ ಕುಟುಂಬ ಅಷ್ಟೇ ಅಲ್ಲ, ಇಡೀ ಮಾನವ ಕುಲ ನನ್ನ ಕುಟುಂಬ ಅಂತ ತಿಳ್ಕೊಳ್ಳಿ.
ಹ್ಮ್
ಅದನ್ನೇ ಹೇಳಿದ್ದು ವಸುದೇವೇ ಕುಟುಂಬಕಂ. ಎಲ್ಲರೂ ಈ ಪ್ರಜೆಗಳು ನನ್ನ ಮಕ್ಕಳು,
ಹ್ಮ್
ಇವರೆಲ್ಲರಿಗೂ ನಾನು ತಂದೆ. ಆ ರೀತಿಯಾಗಿ ಎಲ್ರಿಗೂ ಉತ್ತಮವಾದಂಥ ಮಾರ್ಗದರ್ಶನ ನೀವು ಕೊಡ್ತಾ ಇರಿ, ನೀವಿರಿ, ಆರೋಗ್ಯವಾಗಿರಿ. ನಿಮ್ಮ ಮಾರ್ಗದರ್ಶನ ರಾಜ್ಯಕ್ಕೆ ನೀರಾವರಿಯಲ್ಲಿ ಎತ್ತಿದ ಕೈ ದೇವೇಗೌಡರು ನೀರಾವರಿ ಸಬ್ಜೆಕ್ಟ್ ಬಂದಾಗ. ಸೊ ಅವ್ರ ಮಾರ್ಗದರ್ಶನ ಬೇಕು ನಮಗೆ.
ಮತ್ತೆ ಸರ್ಕಾರ ಏನ್ ಡಿಸೆಂಬರ್ ಒಳಗಡೆ ಮುಗಿಸ್ಬಿಡ್ತೀವಿ, ಡಿಸೆಂಬರ್ ಒಳಗಡೆ ಸರ್ಕಾರ ತೆಗೆದು ಬಿಡ್ತೀವಿ ಅಂತ ದೇವೇಗೌಡ ಹೇಳಿಕೆ ಕೊಟ್ಟರು, ಏನೋ ಏನೋ ನಡೀತಾ ಇದೆ ಸರ್ ಆ ತರ ಅನ್ನೋದು?
ದೇವೇಗೌಡರು ಹೇಳಿದ್ದೆಲ್ಲ ಹೇಳಿಸಿರೋದು.
ಹ್ಮ್
ಪಾಪ ಅವರಿಗೆ ಎತ್ಕೊಂಡು ಹೋಗ್ಬೇಕು, ಮೂವತ್ತೆರಡು ಕಡೆ ಕರ್ಕೊಂಡು ಹೋದರು.
ಹ್ಮ್ ಹ್ಮ್
ದೇವೇಗೌಡರು ಹೇಳಿದ್ದು ದೇವೇಗೌಡರ ಕೈಲಿ ಹೇಳಿಸ್ತಾರೆ. ಈ ಸರ್ಕಾರ ಪ್ರಯತ್ನ ಪಡ್ತಾ ಇದ್ದಾರೆ, ಐವತ್ತು ಕೋಟಿ ನೂರು ಕೋಟಿ ಎಮ್ ಎಲ್ ಎ ಕೊಡ್ತೀವಿ ಅಂತ ಆಸೆ ಆಮಿಷ ತೋರಿಸಿದ್ರು ಅಂತ ನಾನು ಸುದ್ದಿವಾಹಿನಿಯಲ್ಲಿ ಕೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅವರು ಪ್ರಯತ್ನ, ಬಿ ಜೆ ಪಿಯವರು ಹಿಂದಿದ್ದಾಗ ಅವರು ಆಪರೇಷನ್ ಮಾಡೇನೆ ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಆದದ್ದು.
ಹೌದು.
ಸೊ ಅದಕ್ಕೆ ನಾನು ಹೇಳಿದೆ, ನಾರ್ಮಲ್ ಡೆಲಿವರಿ ಆದರೆ ಹೆಲ್ತಿಯಾಗಿರುತ್ತೆ ಬೇಬಿ, ಆಪರೇಷನ್ ಆದರೆ ಅನ್ಹೆಲ್ತಿಯಾಗಿರುತ್ತೆ, ಅದನ್ನು ಮಾಡೋಕ್ಕೆ ಹೋಗಬೇಡಿ ಅಂತ.
ಹ್ಮ್ ನೀವು ಈಗ ಅಧಿಕಾರದಿಂದ ದೂರ ಇದ್ದೀರಿ, ಅಧಿಕಾರ ದೂರ ಇದ್ದೀರಿ, ಪಕ್ಷ ರಾಜಕಾರಣ ದೂರ ಇದ್ದೀರಿ. ಇನ್ನು ಎಷ್ಟು ದಿನ ಇಬ್ರಾಹಿಂನವರು ವಿತೌಟ್ ಪೊಲಿಟಿಕಲ್ ಪಾರ್ಟಿ ಆಕ್ಟಿವ್ ಇರಕ್ಕೆ ಸಾಧ್ಯನಾ?
ಒಬ್ಬ ಮನುಷ್ಯ ಆಕ್ಟಿವ್ ಇರ್ಬೇಕಾದ್ರೆ ಪೊಲಿಟಿಕ್ಸ್ ಬೇಕು ಅಂತ ಇರಲ್ಲ.
ಹ್ಮ್
ಜಯಪ್ರಕಾಶ್ ನಾರಾಯಣ ಎಂ ಪಿ ಆಗಿದ್ರ, ಅವ್ರ ಗರಡಿಯಲ್ಲಿ ಬೆಳೆದಿರೋರು ನಾವು.
ಹ್ಮ್ ಇಲ್ಲ. ಹ್ಮ್
ಎಪ್ಪತ್ತೈದರಿಂದ ಎಪ್ಪತ್ತೇಳರ ತನಕ ನಾನು ಜೈಲಲ್ಲಿದ್ದೆ ಹದಿನೆಂಟು ತಿಂಗಳ ಕಾಲ.
ಹ್ಮ್
ವಾಜಪೇಯಿಯವರು ಮಹಾನ್ ನಾಯಕರು, Nanaji Deshmukh R S S ಇರ್ಬೋದು, ಆದರೆ ಮಹಾನ್ ನಾಯಕರು, ಅಧಿಕಾರಕ್ಕೆಂದೂ ಆಸೆ ಪಟ್ಟಿಲ್ಲ ಅವರು. ಭಾವರಾವ್ ದೇಶಪಾಂಡೆ ನನ್ನ ಜೊತೆಯಲ್ಲಿ ಎಮ್ ಎಲ್ ಎ ಇದ್ದರು, ತಿರುಗಾಡಕ್ಕೆ ಚಪ್ಪಲಿ ಇರಲಿಲ್ಲ.
ಹ್ಮ್
Jagannathrao Joshi R S S ಇರ್ಬೋದು, ಸಾಯ್ಬೇಕಾದ್ರೆ ಆಸ್ಪತ್ರೆಯಲ್ಲಿ ಮೆಡಿಕಲ್ ದುಡ್ಡು ಕಟ್ಟಕ್ಕೆ ಇರಲಿಲ್ಲ ಅವ್ರ ಹತ್ರ. ಇವರು ರಾಷ್ಟ್ರ ನಾಯಕರು, ಇದು ರಾಷ್ಟ್ರಭಕ್ತಿ. ಅಂಥವರ ಸಂಘ ಕಟ್ಟಬೇಕು ಕರ್ನಾಟಕದಲ್ಲಿ, ಅದೇ ನನ್ನ ಪ್ರಯತ್ನ.
ಹ್ಮ್
ಆ ಪ್ರಯತ್ನದಲ್ಲಿ ಭಗವಂತ ನಮಗೆ ಕೈ ಹಿಡಿತಾನೆ, ಜನ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಅಂದ್ರೆ ಪ್ಯಾರಲಲ್ ಶಕ್ತಿ ಉದಯ ಆಗ್ಬೇಕು ಅಂತ ಈಗಾಗಲೇ ರಾಜಕೀಯವಾಗಿ ಸ್ಥಳೀಯ ಪಕ್ಷಗಳು ಸಾಯ್ತಾ ಇದ್ದವು. ನೀವು ಪರ್ಯಾಯ ನಾಯಕತ್ವ, ಪರ್ಯಾಯ ಪಕ್ಷದ ಸೃಷ್ಟಿ ಮಾಡ್ಲಿಕ್ಕೆ ಕೊಟ್ಟಿದ್ದೀರ.
ತಮಿಳುನಾಡಲ್ಲಿ ಡಿ ಎಂ ಕೆ ಹೆಂಗ್ ಸಕ್ಸಸ್ ಆಯ್ತು?
ಓಕೆ.
ಅಲ್ಲಿ ಇ ವಿ ರಾಮಸ್ವಾಮಿ ನಾಯಕರು ಸತ್ರು, ಅವ್ರ ಸಿದ್ಧಾಂತ ಸತ್ತಿಲ್ಲ.
ಹ್ಮ್
ಇಲ್ಲಿ ಬಸವಣ್ಣವರು ಹನ್ನೆರಡನೇ ಶತಮಾನ ಎಂಟುನೂರು ವರ್ಷ ಆಯ್ತು ಹೋಗಿ, ಆದ್ರೂ ಅವ್ರ ಸಿದ್ಧಾಂತ ಬದುಕಿದೆ.
ಹ್ಮ್
ರಾಷ್ಟ್ರಕವಿ ಪುಟ್ಟಪ್ಪನವರು ಅವರ ಸಿದ್ಧಾಂತ ಇನ್ನೂ ಬದುಕಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಜೀವಂತವಾಗಿದೆ. ಅಂಬೇಡ್ಕರನ್ನ ಪ್ರೀತಿಸೋ ಜನ ಇವತ್ತು ಜೀವ ಕೊಡಕ್ಕೆ ತಯಾರಾಗಿದ್ದಾರೆ.
ಹ್ಮ್
ಅದರಲ್ಲಿ ನಾವೆಲ್ಲರೂ ಒಬ್ಬರು.
ಅಲ್ಲ, ಈಗಿನ ಕಾಲದಲ್ಲಿ ರಾಜಕಾರಣ ಮಾಡಬೇಕು ಅಂತಂದ್ರೆ ಅಥವಾ ಪಕ್ಷ ಕಟ್ಟಬೇಕು ಅಂದ್ರೆ ಸಾವಿರಾರು ಕೋಟಿ ದುಡ್ಡು ಬೇಕು. ಸಿ ಎಂ ಇಬ್ರಾಹಿಂ ಅವರು ಮಾತಿಂದ ಅಥವಾ ಆರ್ಥಿಕ ಆರ್ಥಿಕ ಶಕ್ತಿಯನ್ನು ಸಂಪನ್ಮೂಲ ಕ್ರೋಢೀಕರಣ ಮಾಡ್ಕೊಂಡು ಪಕ್ಷ ಕಟ್ತಾರ ಅಥವಾ ವಿಶ್ವಾಸ ಹೊಂದಿರುವಂತವ್ರನ್ನ ಒಗ್ಗಟ್ಟನ್ನು ಮಾಡ್ಕೊಂಡು ಪಕ್ಷ ಕಟ್ತಾರ?
ಜನಕ್ಕೆ ಇವನ್ ಪ್ರಾಮಾಣಿಕಸ್ಥ ಮರ್ಯಾದಸ್ಥ ಅಂದ್ರೆ ಜನ ದುಡ್ಡು ಕೇಳಲ್ಲ, ನಮಸ್ಕಾರ ಮಾಡಿ ಅವ್ರೇನಾದ್ರೂ ಕೊಟ್ಟು ಹೋಗ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳೋದು, ಮುಂಡೆವಾ ಬಂದ ಜನಕ್ಕೆ ಭಾಷಣ ಮಾಡ್ರೋ, ತಂದ ಜನಕ್ಕೆ ಭಾಷಣ ಮಾಡಬೇಡ್ರಿ.
ಹ್ಮ್
ತಂದ ಜನ ಐನೂರು ರೂಪಾಯಿ ಬಿರಿಯಾನಿ ಪ್ಯಾಕೆಟ್ ಮೂರು ಗಂಟೆ, ಬೇರೆ ಕಡೆ ಕಾಂಟ್ರಾಕ್ಟ್ ಇರುತ್ತೆ ಅವ್ರದ್ದು, ಅಲ್ಲಿ ಹೋಗ್ಬೇಕು. ಈ ಜೇಬಲ್ ಒಂದು ಪಾರ್ಟಿ ಫ್ಲಾಗು, ಈ ಜೇಬಲ್ ಇನ್ನೊಂದು ಪಾರ್ಟಿ ಫ್ಲಾಗು. ಇಂಥ ಜನ ಬಿಜೆಪಿ, ದುರ್ದೈವ ಕಾಂಗ್ರೆಸ್ಸು ಅದೇ ಮಾಡ್ತಾ ಇದೆ. ಈಗ ಮಂಡ್ಯದಲ್ಲಿ ಸಭೆ ಮಾಡಿದ್ರು ಕುಮಾರಸ್ವಾಮಿ, ಫಸ್ಟ್ ದಿವಸ ನಾಮಿನೇಷನ್ ಆಗ್ಬೇಕಾರೆ ಐದು ಲಕ್ಷ ಜನ ಹೋದ್ರು, ಓಟು ಎಂಬತ್ತು ಸಾವಿರ.
ಹ್ಮ್ ಹ್ಮ್
ನೀವು ಪೇಡು ಸಿನಿ ಆರ್ಟಿಸ್ಟ್ ಕರ್ಕೊಂಡ್ಬಂದು ಎಷ್ಟು ಡ್ಯಾನ್ಸ್ ಮಾಡಿ ಸೀತೆ ಪಾತ್ರ ಹಾಕಿದ್ರು ಸೀತೆ ಆಗಲ್ಲ,
ಹ್ಮ್
ನಾಟಕದ ಸೀತೆ ಆಗತ್ತದು.
ಅಲ್ಲ, ರಾಜಕೀಯ ಪರಿಸ್ಥಿತಿ ಮತ್ತೆ ಈಗಿನ ಕಾಲನು ಬದಲಾಗಿದೆ ಅಲ್ಲ ಸರ್, ಹಂಗೇನೆ.
ಆ ಕಾಲಕ್ಕೆ ಬದಲಾವಣೆ ಮಾಡ್ತಕ್ಕಂಥದ್ದೇ ಸಂಗ್ರಾಮ,
ಹ್ಮ್
ಅದೇ ಹೋರಾಟ. ನಾವು ಸಕ್ಸಸ್ ಆಗ್ತೀವೋ ಫೇಲ್ ಆಗ್ತೀವೋ, ಬಟ್ ಇತಿಹಾಸಕಾರರು ಮುಂದೆ ಇತಿಹಾಸ ಬರೆಯೋ ಇಂಥದ್ದನ್ನು ಬರೀತಾರೆ. ಯೋ ಅಧಿಕಾರ ಬಿಟ್ಟು ತತ್ವಕ್ಕಾಗಿ ಹೊರಗೆ ಬಂದವನು,
ಹ್ಮ್
ದುಡ್ಡು ಕಾಸು ಇಲ್ದೇನೆ ರಾಜಕೀಯ ಪಕ್ಷ ಕಟ್ಟಿ ಹೋರಾಟ ಮಾಡಿದವನು, ಸಜ್ಜನರನ್ನ ಮರ್ಯಾದಸ್ಥರನ್ನ ಕಟ್ಕೊಂಡು ಕಟ್ಕೊಂಡು ತಿರುಗಾಡ್ದವನು, ಅಷ್ಟು ಬಂದ್ರೆ ಸಾಕು ನಮಗೆ.
ಸರ್, ಈಗಲೂ ನೀವೇ ಜೆ ಡಿ ಎಸ್ ರಾಜ್ಯಾಧ್ಯಕ್ಷರು ಸರ್?
ಹೈಕೋರ್ಟ್ನಲ್ಲಿ ದೇವೇಗೌಡರು ಹಾಕಿದ್ದಾರೆ ಅಫಿಡವಿಟು, ಒಳ್ಳೆ ಅಡ್ವೊಕೇಟನ್ನಿಟ್ಟು, ಅದು ಒಳ್ಳೆ ಕಾಸ್ಟ್ಲಿಯೆಸ್ಟ್ ಅಡ್ವೊಕೇಟ್ ಅವರು.
ಹೌದು.
ಅವ್ರ ಕೈಲಿ ಅಫಿಡವಿಟ್ ಹಾಕಿ ಅವರೇ ಅಧ್ಯಕ್ಷರು ಅಂತ.
ಹ್ಮ್
ಈಗ ಹೈಕೋರ್ಟ್ನವ್ರು ನೋಡ್ಬೇಕು, ಅವರೇ ಸೋಮೋಟು ಕೇಳಬೇಕಾಗತ್ತೆ. ನಾನು ಮತ್ತೆ ಕೇಳಕ್ ಹೋಗಲ್ಲ. ನ್ಯಾಯದೇವತೆ ಮೇಲೆ ನನಗೆ ವಿಶ್ವಾಸ ಇದೆ. ಸೋಮೋಟು ಹೈಕೋರ್ಟ್ನವ್ರು ಕೇಳ್ತಾರೆ ಅನ್ನಕ್ಕಂಥದ್ದನ್ನು ನಾನು ಇನ್ನೂ ಕಾಯ್ತಾ ಇದ್ದೀನಿ.
ಅಲ್ಲ, ಒಂದ್ ವೇಳೆ ಕೋರ್ಟು ಅಪ್ಹೆಲ್ಡ್ ಮಾಡಿದ್ರೆ ತಾವು ಪಕ್ಷದ ರಾಜ್ಯಾಧ್ಯಕ್ಷ ಮುಂದುವರಿಸುವಂತ ಮುಂದುವರಿ ಮುಂದುವರಿತೀರಾ ಮತ್ತು ಅವ್ರು ಮುಂದುವರಿಸ್ತಾರ ಅವ್ರು ಮುಂದುವರಿಸ್ತಾರ?
ಹೌದೌದೌದು, ಅವ್ರು ಯಾಕೆ ಮುಂದುವರಿಸ್ಬೇಕು?
ಹ್ಮ್
ನಾನು ಆರಿಸಿರೋ ಪ್ರೆಸಿಡೆಂಟು, ನನ್ನ ರಾಜ್ಯಾಧ್ಯಕ್ಷ ಮಾಡಿದ ದೇವೇಗೌಡರು ಅಲ್ಲ, ಜನತಾದಳದ ಮತದಾರರು.
ಹ್ಮ್ ಹ್ಮ್
I am a elected president, selected ಅಲ್ಲ.
ಹ್ಮ್
Kumaraswamy is a selected. ಅಪ್ಪ ಮಗನೇ ಮಾಡವ್ರೆ, ನನಗೆ ಮೆಂಬರ್ಸ್ ಮಾಡವ್ರೆ.
ಹ್ಮ್
ಯಾರು ದೊಡ್ಡವ್ರು ಇದರಲ್ಲಿ?
ಹ್ಮ್
ಇದೇ ಸಾರಾ ಮಹೇಶಿಗೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗತ್ತೆ, ಬೇರೆ ಯಾರ ಕೈಲೂ ಹೇಳ್ಸಕ್ಕಾಗಿಲ್ಲ.
ಹ್ಮ್ ಹ್ಮ್.
ಇದು ಪುಕ್ಷಟಿ ಸಿಕ್ಕಿದೆ ಅಂತ ಗಿರಾಕಿ ಇದೇ ಕೊಡ್ತಾ ಇದೆ ಸ್ಟೇಟ್ಮೆಂಟು.